ಮಾಧ್ಯಮ ಮಿತ್ರರೇ, ಈಗ ಭಾರತೀಯ ಜನತಾ ಪಕ್ಷದ ಒಬ್ಬ ನಾಯಕರು, ಮಾಜಿ ಮಂತ್ರಿಗಳು, ಶಾಸಕರಾದಂಥ ಸಿ ಟಿ ರವಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕಾಂಗ್ರೆಸ್ ಪಕ್ಷ ವರ್ಗಾವಣೆಯ ದಂಧೆಯಲ್ಲಿದೆ, ಪರ್ಸಂಟೇಜ್ಗಳನ್ನು ಫಿಕ್ಸ್ ಮಾಡಿದೆ, ರೇಟ್ಗಳನ್ನು ಫಿಕ್ಸ್ ಮಾಡಿದೆ ಅಂತ ಹೇಳಿದ್ದಾರೆ. ಬಹುಶಃ ಅವರಿಗೆ ಒಂದು ನೆನಪು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ಪರ್ಸಂಟೇಜು ಮತ್ತು ರೇಟ್ಗಳನ್ನು ಏನಾದರೂ ಫಿಕ್ಸ್ ಮಾಡಿದರೆ ಅದು ಭಾರತೀಯ ಜನತಾ ಪಕ್ಷ. ನಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಸಿ ಟಿ ರವಿಯವರು ಅಧಿಕಾರಿಗಳ ಬಗ್ಗೆ ಹೇಳಿದ್ದಾರೆ. ಆದರೆ ಅವರದೇ ಆದಂಥ ಒಬ್ಬ ಶಾಸಕರು ಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ರೇಟ್ಗಳನ್ನು ಫಿಕ್ಸ್ ಮಾಡಿದ್ರು. ಯತ್ನಾಳ್ ಅವರು ಹೇಳ್ತಾ ಇದ್ರು, ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಇಷ್ಟು ಸಾವಿರ ಕೋಟಿ ಕೊಡಬೇಕು, ಮಂತ್ರಿ ಆಗ್ಬೇಕಾದ್ರೆ ಇಷ್ಟು ಕೊಡಬೇಕು ಅಂತ ಹೇಳದಂಥವ್ರಿದ್ರೆ ಅದು ಅವರ ಪಕ್ಷದ ಶಾಸಕರು, ನಾಯಕರು ಯತ್ನಾಳ್ ಅವರು ಹೇಳಿದ್ರು ಅನ್ನೋದನ್ನ ನಾನು ಸಿ ಟಿ ರವಿ ಅವರಿಗೆ ನೆನಪು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಪ್ರಪ್ರಥಮ ಬಾರಿಗೆ ಪಂಚಾಯತ್ ರಾಜ್ಯದ ಅಡಿಯಲ್ಲಿ ಬರುವಂತಹ ಎಲ್ಲ ಪಿ ಡಿ ಒಗಳನ್ನು, ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ಬರುವಂತಹ ಎಲ್ಲ ಇವತ್ತು ಯಾರು ಸಬ್ ರಿಜಿಸ್ಟರ್ಸ್ಗಳಿದ್ದಾರೆ ಅವರುಗಳನ್ನು, ಅದೇ ರೀತಿ ಆರೋಗ್ಯ ಇಲಾಖೆಯಲ್ಲಿ ಬರುವಂಥ ಡಾಕ್ಟರ್ಸ್ಗಳನ್ನು, ಇವರನ್ನೆಲ್ಲದನ್ನ ಒಂದು ಪಾರದರ್ಶಕ ಇರಬೇಕು ಅಂತ ಹೇಳಿ ಕೌನ್ಸಿಲಿಂಗ್ ಮೂಲಕ ಇವತ್ತು ಒಂದು ವರ್ಗಾವಣೆಯನ್ನು ವರ್ಗಾವಣೆಯನ್ನು ಮಾಡಬೇಕು ಅಂತ ಹೇಳಿ ಏನಾದ್ರು ತಂದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದನ್ನ ನಿಮ್ಮ ಮೂಲಕ ನಾನು ಅವರಿಗೆ ತಿಳಿಯ ಬಯಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯ ಒಂದು ಭ್ರಷ್ಟಾಚಾರದಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡ್ತಾ ಇಲ್ಲ. ಯಾವುದೇ ಅಧಿಕಾರಿಗಳು ಯಾವ ರೀತಿ ಜನರಿಗೆ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅದರ ಮೂಲಕ ಮಾಡ್ತಾ ಇದ್ದಾರೆ. ಅದೇ ರೀತಿ ಗೃಹ ಇಲಾಖೆಯಲ್ಲಿ ಪ್ರಪ್ರಥಮ ಬಾರಿಗೆ ಹಲವಾರು ವರ್ಷಗಳ ನಂತರ ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಅವರು ಒಂದು ಸಲ ಟ್ರಾನ್ಸ್ಫರ್ ಆದರೆ ಎರಡು ವರ್ಷಗಳ ಕಾಲ ಅವರು ಅಧಿಕಾರದಲ್ಲಿ ಇರಬೇಕು ಅಂತೇಳಿ ಮತ್ತೊಮ್ಮೆ ಅದನ್ನ ಕಾನೂನು ತಿದ್ದುಪಡಿಯ ಮೂಲಕ ಕಾಂಗ್ರೆಸ್ ಪಕ್ಷ ತರ್ತಾ ಇದೆ ಅನ್ನೋದನ್ನ ಅವ್ರಿಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ಇಳಿದಿಲ್ಲ. ಅದೇನಾದ್ರೂ ಇಳಿದಿದ್ರೆ, ಅದೇನಾದ್ರೂ ಮಾಡಿದ್ರೆ ಅವರ ಭಾರತೀಯ ಜನತಾ ಪಕ್ಷ ಅನ್ನೋದನ್ನ ಅವ್ರು ನೆನಪು ಮಾಡ್ಕೊಳ್ಬೇಕು. ಇಂಥ ಹೇಳಿಕೆಗಳನ್ನ ನೀಡಬಾರ್ದು ಅಂತೇಳಿ ಅವ್ರು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಅವ್ರು ಪ್ರಮುಖವಾಗಿ ಪ್ರಸ್ತಾಪ ಮಾಡಿರೋದು ವಾಲ್ಮೀಕಿ ಹಗರಣದ ವಿಚಾರವಾಗಿ.
ಸರ್, ಈಗ ವಾಲ್ಮೀಕಿ ಹಗರಣದ ಬಗ್ಗೆ ಎರಡೂ ಸದನಗಳಲ್ಲಿ ಚರ್ಚೆ ಆಗ್ತಾ ಇದೆ. ಅವ್ರಿಗೇನಾದ್ರೂ ತಾಳ್ಮೆ ಅಂತ ಇದ್ದಿದ್ರೆ ಮುಖ್ಯಮಂತ್ರಿಗಳು ಅದನ್ನ ಎಳೆ ಎಳೆಯಾಗಿ ಇವ್ರು ಏನು ಹೇಳಿದ್ರೆ ಅದಕ್ಕೆ ಅವರು ಉತ್ತರವನ್ನ ಕೊಡ್ಲಿಕ್ಕೆ ಅವ್ರು ಬಯಸಿದ್ದಾರೆ. ಆದ್ರೆ ಅವರು ಉತ್ತರವನ್ನೇ ಇವರು ಕೇಳಲಿಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ಇವರು ಪ್ರತಿಯವರ ಮಾತು ಮಾತಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನು? ಆಮೇಲೆ ಇನ್ನೂ ಇವತ್ತು ನಮ್ಮ ಒಬ್ಬರು ವಿಧಾನಸಭಾ ಸದಸ್ಯರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಇವತ್ತು ಭ್ರಷ್ಟಾಚಾರ ನಡೆದಿದೆ, ಇದಕ್ಕೆ ಮೂಲ ಕಾರಣ ಎಲ್ಲಿಂದಪ್ಪ ಅಂತ ಹೇಳಿದ್ರೆ ಬ್ಯಾಂಕ್ಗಳ ಅಧಿಕಾರಿಗಳು. ಈ ಬ್ಯಾಂಕ್ಗಳು ಎಲ್ಲಿಂದ ಬಂದಿದೆ? ಬ್ಯಾಂಕ್ಗಳು ವಿತ್ತ ಇಲಾಖೆ ಹಣಕಾಸು ಖಾತೆಯಲ್ಲಿ ಇರುವಂಥದ್ದು. ಇಷ್ಟೊಂದು ಹಣವನ್ನು ವರ್ಗಾವಣೆ ಮಾಡಬೇಕಾದ್ರೆ ಬ್ಯಾಂಕ್ ಅಧಿಕಾರಿಗಳು ಯಾವ ರೀತಿ ಮಾಡಿದ್ರು? ಹಾಗಾದ್ರೆ ಬ್ಯಾಂಕ್ ಅಧಿಕಾರಿಗಳು ಮಾಡಿದ ತಪ್ಪಿಗೆ ಹಣಕಾಸಿನ ಮಂತ್ರಿಯನ್ನ ಇವತ್ತು ನಿರ್ಮಲಾ ಸೀತಾರಾಮನ್ ಅವರ ರಾಜೀನಾಮೆ ನಾವು ಕೇಳಲಿಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಹಾಗಾಗಿ ತಪ್ಪು ಮಾಡಿದರೆ ತನಿಖೆ ನಡೀತಾ ಇದೆ, ಮುಖ್ಯಮಂತ್ರಿಗಳು ಅದಕ್ಕೆ ಸಮರ್ಥವಾಗಿ ಅದನ್ನ ಉತ್ತರವನ್ನು ಕೊಡ್ಲಿಕ್ಕೆ ತಯಾರಿದ್ದಾರೆ ಅಂತೇಳಿ ನಿಮ್ಗೆ ಕೇಳಲಿಕ್ಕೆ ನಿಮಗೆ ಒಂದು ಎರಡೂ ಸಭೆಗಳಲ್ಲಿ, ಐದು ಒಂದು ವಿಧಾನಸಭೆ ವಿಧಾನ ಪರಿಷತ್ತಲ್ಲೇ ಆಗಿರ್ಬೋದು, ಅಸೆಂಬ್ಲಿಯಲ್ಲೇ ಆಗಿರ್ಬೋದು, ನಿಮ್ಗೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ನೀವು ಬರೇ ಒಂದು ಒಂದು ನಮ್ಮ ಒಂದು ಕಪ್ಪು ಚುಕ್ಕಿನ ಕೊಡಬೇಕು, ಹಾಗೂ ಈ ಸರ್ಕಾರವನ್ನ ಒಂದು ಅದರ ಅದರ ಹೆಸರಿಗೆ ಮಸಿ ಬಳಿಬೇಕು, ಅದರ ಸರ್ಕಾರ ಮಾಡ್ತಾ ಇರೋಂಥ ಕೆಲಸಗಳನ್ನು ಅದರಲ್ಲಿ ಗ್ಯಾರಂಟಿ ತಂದಂಥ ಒಂದು ಸ್ಕೀಮ್ಗಳಿಂದ ಏನು ಹೆಸರಿದೆ ಅದಕ್ಕೆ ಮಸಿ ಬಳಿಬೇಕು ಅಂತೇಳಿ ಈ ರೀತಿಯ ಒಂದು ಆ ನಿಲುವುಗಳನ್ನ ಇವತ್ತು ಭಾರತೀಯ ಜನತಾ ಪಕ್ಷ ತಗೊಂಡಿದೆ, ಅದಕ್ಕೆ ಅಡ್ಡಿಪಡಿಸ್ತಾ ಇದೆ. ನಿಮ್ಗೆ ಸಮಾಧಾನ ಇದ್ರೆ ನೀವು ಅಸೆಂಬ್ಲಿಯಲ್ಲಿ ಮತ್ತೆ ವಿಧಾನ ಪರಿಷತ್ತಲ್ಲಿ ಮುಖ್ಯಮಂತ್ರಿಗಳ ಒಂದು ಉತ್ತರವನ್ನ ಕೇಳಿ.